ಅಂದ್ರೆ ಬಿಜೆಪಿಯಲ್ಲಿ ವೈಮನಸ್ಸು ಬಂದಿದೆ, ಅವ್ರು ಕಾಂಗ್ರೆಸ್ ಸೇರ್ತಾರೆ ಅಂತ ಹೇಳಿ ಒಂದು ವದಂತಿ ಇದೆ.
ಅಲ್ಲ, ತಮ್ಮ ಜೊತೆ ಮಾತಾಡಿದ್ರು.
ವದಂತಿ ಅಷ್ಟೇ ಅಲ್ಲ, ಎಲ್ಲಿ ಅಧಿಕೃತವಾಗಿ ಅವ್ರೇನು ಬರ್ತೀವಿ ಅಂತ ಎಲ್ಲಿ ಅವ್ರು ಕಾಂಗ್ರೆಸ್ ಕೇಳಿಲ್ಲ, ನಾವು ತೊಗೊಳ್ತೀವಿ ಅಂತ ಎಲ್ಲಿ ಹೇಳಿಲ್ಲ. ಅದು ಮತ್ತೆ ವದಂತಿ ಅಷ್ಟೇ, ವದಂತಿಗೆ ಉತ್ತರ ಕೊಡೋಕ್ಕಾಗೋಲ್ಲ, ಪಕ್ಕ ಹತ್ರ ಕೊಡ್ತಾರೆ.
ಅಲ್ಲ, ಈಗಾಗಲೇ ರಾಜ್ಯಾಧ್ಯಕ್ಷರು ಅವ್ರಿಗೆ ಬರ್ಮಾಡ್ಕೊಂಡು ಇದ್ದೆ ಬಾ ಅಂತ ಹೇಳಿದ್ರು.
ಎಲ್ಲರೂ ಹೇಳಿದ್ದಾರೆ, ರಾಜನ ಹೇಳಿದಾರೆ, ನಾವು ಹೇಳ್ತೀವಿ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಿ ಯಾರೇ ಬರೋದಿದ್ರೆ ರಾಮುಲು ಆದಿಯಾಗಿ ಎಲ್ಲರೂ ಸ್ವಾಗತ ಅಂತ ಹಿಂದೂ ಹೇಳಿದ್ವಿ, ಮುಂದೆ ಹೇಳ್ತೀವಿ, ನಾಳೆ ಹೇಳ್ತೀವಿ. ಅದಕ್ಕೆ ನಮ್ಮ ಪಕ್ಷ ಸಿದ್ಧಾಂತ ಒಪ್ಪಬೇಕು ಫಸ್ಟು. ಬರೋಗಿದ್ರೆ ಎಲ್ಲರಿಗೂ ಸ್ವಾಗತ, ರಾಮುಲು ಅವ್ರು ಹಿಡ್ಕೊಂಡು ಮತ್ತೆ ಯಾರು ಬರ್ತಾರೆ ಎಲ್ಲರಿಗೂ, ಇಂಡಿವಿಜುವಲ್ ಅಂತಿಲ್ಲ, ಯಾರು ಬಂದರೂ ಸ್ವಾಗತ.
ಸರ್, ತಮ್ಮ ಸಂಪರ್ಕದಲ್ಲಿ ಅದಾರ ಸರ್ ಅವರು?
ನನಗೆ ಖಾಸಗಿವಾಗಿ ನನ್ನ ಸಂಪರ್ಕ ಇದ್ದಾರೆ, ರಾಜಕೀಯವಾಗಿಲ್ಲ, ಖಾಸಗಿವಾಗಿದ್ದಾರೆ.
ಸರ್, ಎಲ್ಲೋ ಸತೀಶ್ ಜಾರಕಿಹೊಳಿ ಅವರ ಶಕ್ತಿಯನ್ನು ಇದು ಶ್ರೀರಾಮುಲು ಬಂದರೆ ವಾಲ್ಮೀಕಿ ಸಮುದಾಯದ ಮತ್ತೊಬ್ಬ ಪ್ರಬಲ ನಾಯಕ ಬರ್ತಾರೆ, ಅದಕ್ಕೆ ಸತೀಶ್ ಜಾರಕಿಹೊಳಿ ಅವರು ವಿರೋಧ ಇದೆ ಅನ್ನೋ
ಎಲ್ಲಿ ನಾವೆಲ್ಲ ಇರೋದು ಮಾಡಿದ್ವಿ, ಎಲ್ಲಿ ಹೇಳಿದ್ದೀರಿ?
ಅಲ್ಲ ಸರ್, ಚರ್ಚೆ ಆಗ್ತದೆ
ನೀವು ಹಂಗೆ ಹಂಗೆ ಹಿಂಗಿರೋದು ಹಂಗಿರೋದು ಹೇಳ್ಕೋತಾರೆ, ಮತ್ತೆ ನಮ್ಗೆ ಹೈಕಮಾಂಡ್ ನೋಟಿಸ್ ಕೊಡು, ಇದಕ್ಕೆ ಗೊತ್ತ ಹಚ್ತೀರಿ ನಮ್ಗೆ. ಹೈಕಮಾಂಡ್ದವ್ರು ನೋಟಿಸ್ ಕೊಡ್ತಾರೆ, ನೀವು ಕೇಳಿದಕ್ಕೆ ನೀವೇ ನಾಳೆ ಹೇಳ್ತೀರ, ನನ್ನ ಹೆಸ್ರು ಹಾಕ್ತೀರಿ, ನೀವು ಹೇಳೋಲ್ಲ. ಅದಕ್ಕೆ ಇದೆಲ್ಲ ಹೂವಾಪ ಅಷ್ಟೇ. ಯಾರು ಬರೋದು ಬಿಡೋದು ಅವ್ರಿಗೆ ಸಂಬಂಧಪಟ್ಟಂಥ ವಿಚಾರ, ಪಕ್ಷಕ್ಕೆ ಸಂಬಂಧಪಟ್ಟಂಥ ವಿಚಾರ, ಅದು ನಡೀತಾನೆ ಇರ್ತೈತಿ. ಈ ಕಡೆಯಿಂದ ಆ ಕಡೆ ಹೋಗ್ತಾರೆ, ಆ ಕಡೆಯಿಂದ ಈ ಕಡೆ ಹೋಗ್ತಾರೆ, ಇದು ರಾಜಕೀಯ ನಡೀತಾನೆ ಇರ್ತೈತೆ. ಸೊ ಅವ್ರವ್ರ ಇಷ್ಟ, ಯಾವ ಪಕ್ಷಕ್ಕೆ ಹೋಗ್ಬೇಕು, ಎಲ್ಲಿರ್ಬೇಕಂತ. ಸೊ ನಾವು ಹೇಳಲಿಕ್ಕಾಗಲ್ಲ, ನಾವು ಹೇಳಿದ್ರೆ ಯಾರು ಬರೋಲ್ಲ, ನಾವು ಕರೆದ್ರೆ ಯಾರು ಬರೋಲ್ಲ, ಬರ್ದಾರೆ ಅವ್ರ ಮನಸ್ಸಾರೆ ಒಪ್ಪಿ ಬರಬೇಕಾಗ್ತದೆ. ಈಗ ನಾವು ಕರೆದೀವಿ, ಅಧ್ಯಕ್ಷ ಕರೆದು ಇನ್ಯಾರು ಕರೆದ್ರಂತ ಬರೋಕ್ಕಾಗೋಲ್ಲ. ಸೊ ಬರಲಿಕ್ಕೆ ಯಾರೇ ಬಂದರೆ ನಮ್ಮ ಪಕ್ಷಕ್ಕೆ ಸ್ವಾಗತ.
ಸರ್. ಇನ್ನೊಂದು ಸರ್, ಪ್ರಮುಖವಾಗಿ ಹಿಡಕಲ್ ಜಲಾಶಯದಿಂದ ಹುಬ್ಳಿ ಧಾರವಾಡಕ್ಕೆ ನೀರು ಹೋಯ್ತಿರುವಂಥದ್ದು ಈಗಾಗಲೇ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.